ಇವತ್ತೊಂದು ಅಥೆಂಟಿಕ್ ಆದಂತಹ ಆಂಧ್ರ ಸ್ಟೈಲ್ ಪಪ್ಪು ಮಾಡೋಣ್ರಿ. ಅದನ್ನು ಹೆಂಗೆ ಮಾಡೋದು ಅಂಥೇಳಿ ನೋಡೋಣ್ರಿ. ಡೈಲಿ ಅದೇ ಒಂದೇ ಟೈಪ್ ಊಟ ಮಾಡಿ ಮಾಡಿ ಬೇಸ್ರಾಗಿದ್ರೆ ಇದನ್ನೊಂದು ಟ್ರೈ ಮಾಡಿರಿ ಇದನ್ನೊಮ್ಮೆ ನೋಡಿರಿ. ಈಗ ಒಂದು ಅರ್ಧ ಕಪ್ ತೊಗರಿಬೇಳೆ, ಅರ್ಧ ಕಪ್ ಹೆಸರುಬೇಳೆ, ಒಂದು ಕಟ್ ಪಾಲಕ್, ಒಂದು ಕಟ್ ಹುಂಚಿಕ್ಕಿ ತೊಗೊಂಡನ್ರಿ, 2 ಉಳ್ಳಾಗಡ್ಡಿ, ಒಂದು 8ರಿಂದ 10 ಹಸಿಮೆಣ್ಸಿನ್ಕಾಯಿ, ಒಂದು 3 ಟೊಮೆಟೊ ರೀ. ಬ್ಯಾಳಿನ ಚಲೋತ್ನಾಗಿ ತೊಳೆದು ತೊಳೆದು ಒಂದು 10-10 ಮಿನಿಟ್ ನೆನೆ ಹಾಕ್ಬೇಕು ನೋಡಿರಿ ಎರಡು ಬ್ಯಾಳಿನ. ಏನಪ್ಪ ಒಗ್ಗರಣೆಗೆ ಏನೈತಿ ಅನ್ಕೋಬೇಡ್ರಿ, ಸಪ್ಪನ ಬ್ಯಾಳಿ ಕುಚ್ಚಿತ್ತು, ಅದ್ರಾಗನ ಮಾಡಾಕತ್ತೀವಿ ಉಪವಾಸ, ಸ್ವಲ್ಪ ಉಳ್ದಿತ್ತದು. ಈಗ ನೋಡಿರಿ ಎರಡು ಬ್ಯಾಳಿ ಹಾಕ್ಕೊಳೋಣ. ಎದ್ದು ಪಲ್ಯ ತೊಳೆದಿಟ್ಟಿದ್ವಲ್ಲ ಅದನ್ನು ಹಾಕ್ಕೊತೀನಿ ರೀ. ಒಂದು ಗಡ್ಡೆ ಬೆಳ್ಳುಳ್ಳಿ, ಅದು ಉಳ್ಳಾಗಡ್ಡಿ ಹೆಚ್ಚಿಟ್ಕೊಂಡಿವಲ್ರಿ, ಉಳ್ಳಾಗಡ್ಡಿ, ಟೊಮೆಟೊ ಮತ್ತು ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕಿ ಸ್ವಲ್ಪ ನೀರು ಹಾಕಿ ಮುಚ್ಚಿಟ್ಬಿಡೋಣ ರೀ. ಕುಕ್ಕರ್ನಾಗ ಒಂದು 4 ವಿಸಿಲ್ ಹೊಡ್ಸ್ಕೊಂಬಿಡೋಣಂತ್ರಿ. ಯಾವಾಗಲೂ ಒಂದೇ ಟೈಪ ಊಟ ಮಾಡಿದ್ರೆ ಯಾರಿಗಾರಾಗಲಿ ಬೇಸ್ರಾಗೇ ಆಗುತ್ತೆ ರೀ. ಅದಕ್ಕೆ ಸ್ವಲ್ಪ ಏನು ನಮ್ಮ ಕೈಲಿ ಏನಾಗುತ್ತೆ ಅದನ್ನು ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ ರೀ. ಅದೇ ಗಟ್ಟಿ ಬ್ಯಾಳೆ, ಅದೇ ಸಾರು, ಖಾರ ಬ್ಯಾಳೆ ಡೈಲಿ ಅಂತೂ ನಮ್ಮ ಕಡೆ ಅಂತೂ ದೇವ್ರ ಮೇಲೆ ಹೂವು ತಪ್ಬೋದು ರೀ, ಬಟ್ ಇದು ಖಾರ ಬ್ಯಾಳೆ ಮಾಡೋದು ತಪ್ಪಂಗಿಲ್ಲ ನೋಡಿರಿ. ಖಾರ ಬ್ಯಾಳೆ ಅಂತೂ ಬೇಕೇ ಬೇಕು ನೋಡಿರಿ. ಈಗ ಒಂದು ಟಿಪ್ ಹೇಳ್ತೀನಿ ಅಂತ, ಯಾವಾಗಲೂ ಸ್ವಲ್ಪ ಕುಕ್ಕರ್ನಾಗ ಮತ್ತೊಂದು ಬೋಗಣಿ ಇಟ್ವಿ ಅಂದ್ರೆ ಕರ್ಗಾಗ್ಬಿಡ್ತಾವು ಅಷ್ಟು. ಕುಕ್ಕರ್ನು ಕರ್ಗಾಕವು, ಬೋಗಣಿನೂ ಕರ್ಗಾಕವು. ಹಂಗಾಗ್ಬಾರ್ದು ಅಂತಂದ್ರೆ ಲಿಂಬೆಹಣ್ಣು ಹಾಕ್ಬೇಕು ರೀ, ಇರ್ಲಿಕ್ಕ ಹುಣ್ಸೆ ಹಣ್ಣು ಹಾಕ್ಬೇಕು. ಹಾಕಿ ಮುಚ್ಚಿಡ್ಬೇಕು ನೋಡಿರಿ. ಒಂದು 4 ವಿಸಲ್ ತೊಗೊಂಬಿಡೋಣ ರೀ. ಅನ್ನನೂ ಅದ್ರಾಗ ಮಾಡಕ್ಕೆ ಇಟ್ಕೊಂಡೀನಿ. 4 ವಿಸಲ್ ಆಗಿಂದ ನೋಡೋಣ ರೀ. ಈಗ ಬ್ಯಾಳೆ ಚಲೋ ಹೊತ್ನ್ಯಾಗ ಕುದ್ಬಿಟ್ಟಿರ್ತೈತಿ. ಬ್ಯಾಳೆ ಅನ್ನ ಕೂಡೆ ಆಗ್ಬಿಡ್ತು ನೋಡಿರಿ ಒಂದು ಅರ್ಧ ತಾಸ್ನ್ಯಾಗ. ಕುಕ್ಕರ್ನಾಗ ಇಟ್ಕೋಬಾರ್ದು, ಊಟ ಮಾಡಬಾರ್ದು ಅಂತಾರೆ ರೀ, ಬಟ್ ಈಗಲ್ದ ಪರಿಸ್ಥಿತಿ ಒಳಗೆ ಗ್ಯಾಸಿನ ರೇಟ್ ಒಳಗೆ ಕುಕ್ಕರ್ ಬೇಕೇ ಬೇಕು ರೀ ಎಲ್ಲ ಧರ್ವಂದಕ್ಕೂ. ನೋಡಿರಿ ಒಂದು ಅರ್ಧ ತಾಸ್ನ್ಯಾಗ ಬ್ಯಾಳೆ ಅನ್ನ ಎರಡೂ ಆತು, ಮತ್ತು ಬ್ಯಾಳಿನೂ ಬೇಷ್ ಮೆತ್ತಗೆ ಕುದ್ಬಿಟ್ಟೈತಿ. ಈಗ ಅದನ್ನು ನೀಟಾಗಿ ಮುಗುಚ್ಕೊಂಬಿಡೋಣ ರೀ. ಸ್ವಲ್ಪ ಎಲ್ಲವೂ ಹಸಿಮೆಣ್ಸಿನ್ಕಾಯಿ ಮತ್ತು ಎಲ್ಲ ಹೊಂದಾಣಿಕೆ ಆಗಂಗೆ ಮುಗುಚ್ಕೊಂಬಿಡೋಣ ರೀ. ಈಗ ಅದಕ್ಕೊಂದು ಸ್ವಲ್ಪ ಅರ್ಶಿಣ ಪುಡಿ, ಒಂಚೂರು ಮಸಾಲೆ, ಒಂದು ಸ್ವಲ್ಪ ಉಪ್ಪು ಮತ್ತು ಬೆಲ್ಲ ಹಾಕೊಂಬಿಡೋಣ ರೀ. ಬ್ಯಾಳಿಗೆ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ ರೀ. ಇದಕ್ಕೇನು ಹುಳಿ ಹಾಕೋದು ಏನಿರ ಜರೂರತ್ತಿಲ್ಲ ರೀ. ಇದನ್ನು ಹುಂಚಿಕೆ ಒಂದೇ ಇರುತ್ತಲ್ಲ ರೀ, ಅದ್ರದ್ದು ಹುಳಿ ಅಷ್ಟೇ ಸಾಕು ರೀ ಅದಕ್ಕೆ. ಈಗ ನೋಡಿರಿ ಹಿಂಗೆ ಚಮಚದಾಗ ಒಗ್ಗರಣೆ ಕೊಡ್ತೀವಿ ನಾವು ನಮ್ಮ ಮನ್ಯಾಗ, ಅಂದ್ರೆ ಅವ್ರ ಮನ್ಯಾಗ ಚಮಚದೊಳಗೆ ಒಗ್ಗರಣೆ ಕೊಡೋದು ಜಾಸ್ತಿ ರೀ.
ಅದು ಹಿಂಗೆ ಫಸ್ಟ್ಗೆನ ಎಣ್ಣೆ ಒಳಗನ ಎಲ್ಲ ಹಾಕ್ಕೊಂಬಿಡ್ತಾರೆ ರೀ. ಜೀರಿಗೆ, ಸಾಸ್ವೆ, ಮತ್ತು ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಕರಿಬೇವು ಎಲ್ಲ ಹಾಕ್ಕೊಂಡು ಕಾಸಕ್ಕೆ ಇಟ್ಬಿಡ್ತಾರೆ ನೋಡಿರಿ ಎಣ್ಣೆನ. ಈ ಟೈಪ್ ಮಾಡಿದ್ರಂದ್ರೆ ಅದ್ರದ್ದು ಒಂಥರ ಟೇಸ್ಟ ಬೇರೆ ಇರುತ್ತೆ ನೋಡಿರಿ. ನೀವು ಮನ್ಯಾಗ ಒಂದು ಸ್ವಲ್ಪ ಟ್ರೈ ಮಾಡಿರಿ ಇದ್ರಂಗೆ. ಹೆಂಗೆ ಬಂತು ಅಂಥೇಳಿ ಕಮೆಂಟ್ ಮಾಡಿರಿ ನನಗೂ. ಅಂದ್ರೆ ಗೊತ್ತಾಗ್ತೈತೆ ನಿಮಗೆ ಟೇಸ್ಟ್ ಹೆಂಗೆ ಇರುತ್ತೆ ಅಂಥೇಳಿ ನಿಮಗೂ ಗೊತ್ತಾಗುತ್ತೆ. ನಿಮ್ಗೆ ಇಷ್ಟ ಆತೋ ಇಲ್ಲ ಅಂತ ನಾವು ಹೇಳ್ಬೋದು. ಏನು ಚಲೋ ಸ್ಮೆಲ್ ಬರುತ್ತೆ ಮತ್ತು ನೋಡೋಕ್ಕೂ ಚಂದ ರೀ, ಕಿವಿಗೂ ಇಂಪಾಗುತ್ತೆ ನೋಡಿರಿ. ನೋಡಿರಿ ಎಷ್ಟು ನೀಟಾಗಿ ಇದು ಬರುತ್ತಂತಂದ್ರೆ ಇದು ಕೇಳಾಕನ ಭಾಳ ಚಂದ ರೀ ಇದು. ಹಂಗೆ ಸ್ಮೆಲ್ಲುನು ಅಷ್ಟೇ ಚಲೋ ಇರುತ್ತೆ ನೋಡಿರಿ ಒಗ್ಗರಣೆ ಹಾಕಿದ್ರೆ. ತಡ್ಕ ಅಂತೀವಲ್ರಿ, ಯಾವ ತಡ್ಕ ರೀ ಇದ್ರ ಮುಂದೆ ಅಷ್ಟು ಚಲೋ ಆಗತ್ತೆ ರೀ ಬ್ಯಾಳೆ. ಅನ್ನ ತುಪ್ಪ ಇದು ಬ್ಯಾಳೆ ಹಾಕ್ಕೊಂಡು ಊಟ ಮಾಡಿದ್ರೆ ಏನು ಸ್ವರ್ಗಕ್ಕೆ ಕಿಚ್ಚು ಹಚ್ಬೇಕು ನೋಡಿರಿ, ಅಷ್ಟು ಚಲೋ ಇರುತ್ತೆ. ಒಂದು ಸಲ ನೀವು ಟ್ರೈ ಮಾಡಿರಿ, ಹೆಂಗಿರುತ್ತೆ ಅಂಥೇಳಿ ಹೇಳ್ರಿ. ನನ್ನ ಅಡುಗೆ ನಿಮ್ಗೆ ಇಷ್ಟ ಆಗಿದ್ರೆ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಧನ್ಯವಾದ ರೀ. ನೆಕ್ಸ್ಟ್ ಇನ್ನೂ ಒಂದು ಐಟಮ್ನೊಳಗೆ ಮತ್ತೆ ಭೇಟಿ ಆಕ್ಕೀನಿ ರೀ. ನಮಸ್ಕಾರ ರೀ.